ಅದರಲ್ಲಿ ಎರಡನೇ ಮಾತೇ ಇಲ್ಲ. ವೆಂಕಟಶಿವಾರೆಡ್ಡಿ ರಿಟೈರ್ಮೆಂಟ್ ಇಲ್ಲ. ಸತ್ತಾಗಲೇ ರಿಟೈರ್ಮೆಂಟ್. ಜನರನ್ನ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿ ಆಗಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಈ ರೀತಿ ಮಾತಾಡೋದು ಯಾರು, ದಯಮಾಡಿ ಕಾಂಗ್ರೆಸ್ ಮುಖಂಡರಿಗೆ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ವೆಂಕಟಶಿವಾರೆಡ್ಡಿ ಅಂತ ನೀಚ ಕೆಲಸಗಳಿಗೆ ಹೋಗೋ ಮನುಷ್ಯ ಅಲ್ಲ ಯಾವತ್ತೂ ಕೂಡ. ಆದ್ದರಿಂದ ದಯಮಾಡಿ ನಾನು ವಿಶೇಷವಾಗಿ ಇವತ್ತು ನಿಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ನೀವೆಲ್ಲ ಕೂಡ ಇವತ್ತು ನನ್ನ ಅಣ್ಣ ತಮ್ಮಂದಿರು, ನನ್ನ ಮಕ್ಕಳಿದ್ದಂಗೆ ನೀವೆಲ್ಲ ಕೂಡ ಅನೇಕ ಜನ, ಯಾಕಂದ್ರೆ ಅನೇಕ ಜನ ಚಿಕ್ಕವರಿದ್ದೀರಿ. ನಾನು ಎಪ್ಪತ್ತೇಳು ವರ್ಷ, ನಾನು ಯಾವತ್ತೂ ಕೂಡ ಅವರು ಬೇರೆ ಇವರು ಬೇರೆ ಇವರು ಬೇರೆ ಅವ್ರು ಬೇರೆ ಅಂತ ನೋಡಿದ ಮನುಷ್ಯ ಅಲ್ಲ, ನನ್ನ ಹೃದಯ ಅಂತದ್ದಲ್ಲ. ಒಂದು ಒಂದು ಸುಳ್ಳು ಹೇಳಿದ್ರೆ ನಿದ್ದೆ ಬರುವುದಿಲ್ಲ ನನಗೆ, ಒಬ್ಬರಿಗೆ ಮೋಸ ಮಾಡಿದ್ರೆ ನಿದ್ದೆ ಬರುವುದಿಲ್ಲ ನನಗೆ. ನಾನು ಮೋಸ ಮಾಡುವ ಅಭ್ಯಾಸ ಇಲ್ಲ, ಯಾ ಏನೂ ಅಭ್ಯಾಸ ಇಲ್ಲ ನನಗೆ. ಆ ಟೈಪು ಚೀಟಿಂಗ್ ಮಾಡುವ ಅಭ್ಯಾಸ, ಸುಳ್ಳು ಹೇಳುವ ಅಭ್ಯಾಸನೂ ಇಲ್ಲ. ಆದ್ದರಿಂದ ನಿಮಗೆ ಏನೇನು ಅನುಕೂಲಗಳು ಬೇಕೋ ಯಾವತ್ತು ಇಪ್ಪತ್ನಾಲ್ಕು ಗಂಟೆಗಳು ಮೊದಲಿನಿಂದ ಯಾವ ರೀತಿ ನಿಮಗೆ ಸೇವೆ ಸಲ್ಲಿಸುತ್ತಾ ಇದ್ದೇನೋ ನಿಮ್ಮ ಒಂದು ಸೇವಕನಾಗಿ ಇವತ್ತಷ್ಟೇ ನಾನು ಸಾಯೋವರೆಗೂ ನಾನು ಸಾಯೋವರೆಗೂ ನಿಮ್ಮ ಸೇವೆಯನ್ನು ಮಾಡ್ತೇನೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ವೆಂಕಟಶಿವಾರೆಡ್ಡಿ ರಿಟೈರ್ಮೆಂಟ್ ಇಲ್ಲ. ಸತ್ತಾಗಲೇ ರಿಟೈರ್ಮೆಂಟ್. ಅದರಿಂದ ದಯಮಾಡಿ ಈ ಪಕ್ಷವನ್ನ ಈ ಪಕ್ಷವನ್ನ ನಾನು ಕೈ ಮುಗಿದು ಹೇಳ್ಕೊಡ್ತೇನೆ. ನೀವೆಲ್ಲ ಕೂಡ ಏನೇ ಒಂದು ಭಿನ್ನಾಭಿಪ್ರಾಯಗಳು ಇದ್ರೂ ಸಹಿತ ನೀವೆಲ್ಲ ಕೂಡ ಅನೇಕ ಜನ ಒಂದು ವೇಳೆ ನನ್ನ ಮೇಲೆ ಇರ್ಬೋದು, ನನ್ನ ಮುಖಂಡರ ಮೇಲೆ ಇರ್ಬೋದು, ಏನೋ ಏನಿದ್ರು ನನ್ನ ಹತ್ರ ಬಂದ್ರೆ ಸಾಲ್ವ್ ಮಾಡ್ಕೊಳ್ಳಿ. ಏನಿದ್ರು ನನ್ನ ಸಮಸ್ಯೆ ಪರಿಹರಿಸುವ ಮಾರ್ಗ ಇದೆ, ಮಾರ್ಗ ಧೈರ್ಯ ಇದೆ. ಏನು ಯೋಚನೆ ಮಾಡಬೇಡಿ. ನೀವು ನಿಮ್ ನೀವು ಯಾವತ್ತೂ ಕೂಡ ನಿಮ್ಮನ್ನ ನಾನು ಸ್ವಾಗತ ಮಾಡ್ತೇನೆ. ಆದ್ದರಿಂದ ಕೈ ಮುಗಿದು ಬೇಡ್ಕೊಳ್ತೇನೆ, ನಿಮ್ಮ ಕಷ್ಟ ಸುಖಗಳಿಗೆ ಯಾವತ್ತೂ ಕೂಡ ಸದಾ ನಾನು ಸ್ಪಂದಿಸ್ತೇನೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಲ್ಲಪ್ಪ, ಇವತ್ತು ಪಾಪ ನೀವು ಮನೆ ಕೇಳ್ತೀರಿ, ಒಂದು ಮನೆ ಕೊಡೋದಕ್ಕಾಗಲಿಲ್ಲ ಇವರು ಯೋಗ್ಯತೆಗೆ. ಗೌರ್ಮೆಂಟ್ ಸರ್ಕಾರ ಒಂದು ಎರಡು ವರ್ಷದಲ್ಲಿ ಎರಡು ವರ್ಷದಲ್ಲಿ ಒಂದು ಮನೆ ಕಟ್ಟಿಲ್ಲ, ಕೊಟ್ಟಿಲ್ಲ. ಏನ್ ಮಾಡೋದು ನಾವು? ಎಂ ಎಲ್ ಎ ಬರ್ಲಿಲ್ಲ, ನಮ್ಮ ಕ್ಷೇತ್ರಕ್ಕೆ ಬರ್ಲಿಲ್ಲ, ನಮ್ಮ ಊರಿಗೆ ಬರ್ಲಿಲ್ಲ ಅಂತ ನೀವು ಗಲಾಟೆ ಮಾಡ್ತೀರಿ. ಏನ್ ಮಾಡೋದು ನಾವು? ಈ ರೀತಿ ಈ ರೀತಿ ಅನ್ಯಾಯ ಆಗ್ತಾ ಇದೆ ಸರ್ಕಾರದಲ್ಲಿ. ಇವರು ಅವರವರೇ ಜಗಳ ಆಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ನಾನು ತಮ್ಮನ್ನೆಲ್ಲ ಕೈ ಕೈ ಮುಗಿದು ಬೇಡ್ಕೊಳ್ತೇನೆ. ಕುಮಾರಣ್ಣವರು ಯುವಕರು, ಉತ್ಸಾಹಶಾಲಿಗಳು. ಇವತ್ತು ನಮ್ಮ ದೇವೇಗೌಡರ ಮೊಮ್ಮಕ್ಕಳು, ಅವರಿಗೆ ಆಶೀರ್ವಾದವಿದೆ, ಕುಮಾರಣ್ಣ ಆಶೀರ್ವಾದವಿದೆ. ಇವತ್ತು ಕುಮಾರಣ್ಣ ಅವರು ಮುಖ್ಯಮಂತ್ರಿಯಾಗಿ ಮಾಡಿದ ಸೇವೆ ಯಾರು ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಕುಮಾರಣ್ಣ ಈ ಕ್ಷೇತ್ರಕ್ಕೆ ಹೊಸಬರಲ್ಲ, ಈ ಹೊಸ ಈ ಕ್ಷೇತ್ರಕ್ಕೆ ಹೊಸಬರಲ್ಲ. ಸುಮಾರು ಹದಿನೈದು ಇಪ್ಪತ್ತು ಸಾರಿ ಬಂದಿದ್ದಾರೆ. ರಾತ್ರಿ ನಾಲ್ಕು ಗಂಟೆವರೆಗೂ ಕ್ಯಾನ್ವಾಸ್ ಮಾಡಿದ್ದಾರೆ, ನಾಲ್ಕು ಗಂಟೆ ಕ್ಯಾನ್ವಾಸ್ ಮಾಡಿದ್ದಾರೆ. ಆದ್ರಿಂದ ಈ ಪಕ್ಷವನ್ನ ಬಲಪಡಿಸುವುದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ. ಆದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರ ಕೈಯನ್ನ ಇವತ್ತು ಏನ್ ಕೆಲಸಕ್ಕೆ ಅವರು ಇವತ್ತು ಹಿಡಿದು ಬಂದಿದ್ದಾರೋ ಆ ಕೆಲಸ ಎಲ್ಲ ಹೇಳ್ತಾರೆ ನಿಮ್ಗೆ. ನೀವೆಲ್ಲ ಕೂಡ ಸದಸ್ಯ ಅಭಿಯಾನ ತಂದಿದ್ದಾರೆ. ಇವತ್ತು ಎಲ್ಲ ಸದ ಎಲ್ಲ ಸದಸ್ಯರಾಗಬೇಕು. ನಮ್ಮ ಗ್ರಾಮ ಪಂಚಾಯತಿಗಳಿಗೆ ಅವರು ಹೇಳ್ತಾರೆ, ಆ ರೀತಿ ಮಾಡ್ಬೇಕು. ಮಾಡಿ ಈ ಪಕ್ಷವನ್ನ ಮುಂದಿನ ದಿವಸಗಳಲ್ಲಿ ನಮ್ಮ ಅಧಿಕಾರಕ್ಕೆ ತಂದು ಮಾನ್ಯ ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಮಾಡಿದ ಸೇವೆ ಯಾರಾದ್ರೂ ಮಾಡೋದಕ್ಕಾಗುತ್ತಾ? ಆವಾಗ ನನ್ನ ಮಿತ್ರರೆಲ್ಲ ಹೇಳ್ತಾ ಇದ್ರು, ಇಪ್ಪ ರೈತರ ರೈತರಿಗೆ ಇವತ್ತು ಬೆನ್ನೆಲುಬು ಇಪ್ಪ ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಯಾರಾದ್ರೂ ಈ ರಾಜ್ಯ ಈ ದೇಶದಲ್ಲಿ ಧೈರ್ಯ ಇದೆಯಾ? ಅಲ್ಲ, ಮಾವಿನ ಬೆಲೆ ಇದು ಟೊಮ್ಯಾಟೊ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅದನ್ನು ಅನೌನ್ಸ್ ಮಾಡಿದ್ರು. ಆ ಯೋಗ್ಯತೆ ಇವರಿಗೆ ಇವತ್ತು ಇಪ್ಪತ್ತು ಐವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ತಂದು ತಂದರು. ಆ ದುಡ್ಡನ್ನು ಸರಿಯಾಗಿ ಹಂಚೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಆ ಚಿನ್ನಬರೆಡ್ಡಿಯನ್ನು ಕೇಳಿ ಹೇಳ್ತಾರೆ ಪಾಪ, ಪಡಬಾರ್ದು ಕಷ್ಟ ಪಡ್ತಾನೆ ಪಾಪ. ಏನ್ ಮಾಡೋದು, ಇವರು ಗೌ ಸರ್ಕಾರ ಸ್ಪಂದಿಸುವುದಿಲ್ಲ, ಏನ್ ನಾವೇನ್ ಮಾಡೋದು? ಈ ರೀತಿ ತೊಂದರೆಗಳಾಗ್ತಾ ಇದೆ. ಮುಂದೆ ಮುಂದಿನ ದಿವಸಗಳಲ್ಲಿ ನಮ್ಮದೇ ಒಂದು ಸರ್ಕಾರ, ನಮ್ ನಮ್ಮ ಸರ್ಕಾರನೇ ಬರಬೇಕು. ಕುಮಾರಣ್ಣವರೇ, ಇವ ಇವತ್ತು ನಮ್ಮ ಪಕ್ಷ ಬಿಜೆಪಿ ಪಕ್ಷ ಎರಡು ಒಂದಾಗಿ ಎನ್ ಡಿ ಎ ಸರ್ಕಾರದ ಪ್ರಮುಖರಾಗಿ ಅವರು ಮುಖ್ಯಮಂತ್ರಿಗಳು ಆಗ್ಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೇನೆ. ಆ ನಿಮ್ಮೆಲ್ಲರ ಇವತ್ತು ನೀವೆಲ್ಲ ಕೂಡ ಪಕ್ಷ ಒಗ್ಗಟ್ಟಾಗಿ ಇನ್ನು ಮೇಲೆ ಒಗ್ಗಟ್ಟಾಗಿರ್ಬೇಕು. ಏನೇ ವ್ಯತ್ಯಾಸಗಳಿರಬಾರ್ದು. ಇನ್ನು ಮೇಲೆ ನೀವು ನಿಮ್ಮ ಯಾರೇ ಕೂಡ ಏನು ವ್ಯತ್ಯಾಸಗಳಿದ್ರೂ ಕೂಡ ನಮ್ಮ ನನ್ನ ಹತ್ರ ನಮ್ಮ ಮುಖಂಡ ಹತ್ರ ಬನ್ನಿ, ನಾವು ಆ ಸಮಸ್ಯೆಗಳನ್ನು ಪರಿಹಾರ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೇಳ್ತಾ ಪಕ್ಷವನ್ನ ಎಲ್ಲ ಚುನಾವಣೆಯಲ್ಲಿ ಮುಂಬರುವ ಒಂದು ಗ್ರಾಮ ಪಂಚಾಯತ್ ಚುನಾವಣೆ ಆಗ್ಬೋದು ಅಥವಾ ಯಾವುದು ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕು ಸಮಿತಿ ಆಗ್ಬೋದು, ಮುನ್ಸಿಪಾಲಿಟಿ ಆಗ್ಬೋದು, ಎಲ್ಲ ಚುನಾವಣೆಗಳಲ್ಲಿ ಕೂಡ ನಾವು ನಮ್ಮ ಪಕ್ಷವನ್ನ ಹೆಚ್ಚಿನ ಬಹುಮತದಿಂದ ಸೋಲುವ ಪ್ರಶ್ನೆ ಇಲ್ಲ. ಆದ್ದರಿಂದ ಏನೋ ಕೆಲವು ಅದೇ ಹೇಳಿದ್ರಲ್ಲ, ಅವ್ರ ಡೈರಿ ಎಲೆಕ್ಷನ್.